ಕರ್ನಾಟಕದ ನಿವೃತ್ತ ಪೊಲೀಸ್ ಮಹಾನಿರ್ದೇಶಕ ಓಂ ಪ್ರಕಾಶ್ ಅವರನ್ನ ಹತ್ಯೆ ಮಾಡಲಾಗಿದೆ. ಬೆಂಗಳೂರಿನ HSR layout ನಿವಾಸದಲ್ಲಿ ಪತ್ನಿ ಹಾಗೂ ಮಗಳೇ 10 ಬಾರಿ ಚಾಕುವಿನಿಂದ ಇರಿದು ಭೀಕರವಾಗಿ ಕೊಂದಿದ್ದಾರೆ. ಕಣ್ಣಿಗೆ ಖಾರದ ಪುಡಿ ಎರಚಿ ಬಳಿಕ ಕಟ್ಟಿ ಹಾಕಿ ಆಮೇಲೆ ಚಾಕುವಿನಿಂದ 8ರಿಂದ 10 ಬಾರಿ ಇರಿದು ಕೊಲೆ ಮಾಡಿದ್ದಾರೆ. ಮುಖಕ್ಕೆ ಬಟ್ಟೆಯನ್ನೂ ಕಟ್ಟಿದ್ದಾರೆ. ಮನೆಯಲ್ಲೇ 2 ಕಾರು ಸಿಕ್ಕಿದ್ದು ಪತ್ನಿ ಹಾಗೂ ಮಗಳನ್ನ ಪೊಲೀಸರು ವಶಕ್ಕೆ ಪಡೆದು ವಿಚಾರಣೆ ಮಾಡ್ತಿದ್ದಾರೆ. 2017ರಲ್ಲಿ ನಿವೃತ್ತಿಯಾಗಿದ್ದ ಓಂ ಪ್ರಕಾಶ್ ಹೆಂಡತಿ ಹಾಗೂ ಇಬ್ಬರು ಮಕ್ಕಳ ಜೊತೆ ನೆಮ್ಮದಿಯ ಬದುಕು ಕಟ್ಟಿಕೊಂಡಿದ್ರು. ಆದರೆ ಇತ್ತೀಚೆಗೆ ಪತ್ನಿ ಪಲ್ಲವಿ ಜೊತೆ ಜಗಳ ಶುರುವಾಗಿತ್ತಂತೆ. ದಾಂಡೇಲಿ ಬಳಿಯ ಆಸ್ತಿಯನ್ನ ಓಂ ಪ್ರಕಾಶ್ ತಮ್ಮ ತಂಗಿಗೆ ಕೊಟ್ಟ ವಿಷಯವಾಗಿ ಪ್ರತಿನಿತ್ಯವೂ ಜಗಳ ಮಾಡ್ಕೊಳ್ತಿದ್ರು ಅಂತ ಹೇಳಲಾಗ್ತಿದೆ. ಇದೇ ವಿಷಯವಾಗಿ ಕೆಲ ತಿಂಗಳ ಹಿಂದೆ ಓಂ ಪ್ರಕಾಶ್ ಪತ್ನಿ ತಮ್ಮ ಮನೆಯ ಮುಂದೆಯೇ ಧರಣಿ ಕೂತಿದ್ರಂತೆ. ತಮ್ಮ ಗಂಡನಿಂದ ಅನ್ಯಾಯ ಆಗ್ತಿದೆ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ದಲ್ಲದೆ HSR layout ಠಾಣೆಯಲ್ಲಿ ದೂರು ಸಹ ದಾಖಲಿಸಿದ್ರಂತೆ.
ಚಾಕುವಿನಿಂದ ಸಿಕ್ಕ ಸಿಕ್ಕ ಜಾಗಕ್ಕೆ ಇರಿದು ಓಂ ಪ್ರಕಾಶ್ ಅವರನ್ನ ಕೊಲೆ ಮಾಡಿದ ಬಳಿಕ ನ್ಯೂಸ್ 18ಗೆ ಒಂದಿಷ್ಟು ಮಾಹಿತಿ ಲಭ್ಯವಾಗಿದೆ. ಯಾವಾಗ ಓಂ ಪ್ರಕಾಶ್ ಸಾವನ್ನಪ್ಪಿದ್ದಾರೆ ಅನ್ನೋದು ಕನ್ಫರ್ಮ್ ಆಯಿತೋ, IPS ಅಧಿಕಾರಿಯ ಪತ್ನಿಗೆ ವಿಡಿಯೋ ಕಾಲ್ ಮಾಡಿದ ಓಂ ಪ್ರಕಾಶ್ ಪತ್ನಿ Pallavi "I have finished the monster" ಅಂತ ಹೇಳಿದ್ರಂತೆ. ಈ ವಿಚಾರ ತನಿಖೆಯಲ್ಲಿ ಗೊತ್ತಾಗಿದೆ. ಬೆಂಗಳೂರಿನ ಸೆಂಟ್ ಜಾನ್ಸ್ ಆಸ್ಪತ್ರೆಗೆ ರಾತ್ರಿಯೇ ಓಂ ಪ್ರಕಾಶ್ ಮೃತದೇಹವನ್ನು ರವಾನಿಸಲಾಗಿದೆ. ಇವತ್ತು ಬೆಳಗ್ಗೆ 9:30ಕ್ಕೆ ಓಂ ಪ್ರಕಾಶ್ ರಾವ್ ಮರಣೋತ್ತರ ಪರೀಕ್ಷೆ ನೆರವೇರಲಿದೆ. ಮರಣೋತ್ತರ ಪರೀಕ್ಷೆಯ ಬಳಿಕ ಕುಟುಂಬಸ್ಥರಿಗೆ ಮೃತದೇಹವನ್ನು ಹಸ್ತಾಂತರ ಮಾಡಲಾಗುತ್ತೆ. ಹೆಬ್ಬಾಳದ ವಿದ್ಯುತ್ ಚಿತಾಗಾರದಲ್ಲಿ ಅಂತ್ಯ ಸಂಸ್ಕಾರಕ್ಕೆ ಚಿಂತನೆ ನಡೆಸಲಾಗಿದೆ. ಆದರೆ ಬಿಹಾರದಲ್ಲಿ 95 ವರ್ಷದ ತಂದೆ ಇದ್ದಾರೆ. ಹೀಗಾಗಿ ಅಲ್ಲಿಗೇನಾದರೂ ಶವವನ್ನು ಕೊಂಡೊಯ್ಯಬಹುದು ಅಂತ ಹೇಳಲಾಗ್ತಾ ಇದೆ.
ನಿವೃತ್ತ ಪೊಲೀಸ್ ಮಹಾನಿರ್ದೇಶಕ ಓಂ ಪ್ರಕಾಶ್ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಪಶ್ಚಿಮ ವಿಭಾಗದ ಹೆಚ್ಚುವರಿ ಪೊಲೀಸ್ ಆಯುಕ್ತ ವಿಕಾಸ್ ಕುಮಾರ್ ಮಾತಾಡಿದ್ದಾರೆ. ಸದ್ಯಕ್ಕೆ ಯಾರನ್ನೂ ಅರೆಸ್ಟ್ ಮಾಡಿಲ್ಲ, ಎಫ್ಐಆರ್ ದಾಖಲಿಸ್ತೇವೆ, ಮರಣೋತ್ತರ ಪರೀಕ್ಷೆ ಬಳಿಕ ಮಾಹಿತಿ ಸಿಗಲಿದೆ. ಮೂವರು ಮನೆಯಲ್ಲಿದ್ದ ಬಗ್ಗೆ ಖಚಿತವಾಗಿ ಮಾಹಿತಿ ಇದೆ. ಪತ್ನಿ ಮಗಳನ್ನ ವಶಕ್ಕೆ ಪಡೆದು ವಿಚಾರಣೆ ಮಾಡಲಾಗ್ತಿದೆ ಅಂತ ಹೇಳಿದ್ರು.
Shri Om Prakash, ex-DG and IGP of Karnataka State, was received. Upon receipt of this information, immediately it was attended to. See, there is a lot of blood loss, possibly that may be the reason for death. So, sharp weapon has been used, it seems, initially, prima facie, because of which the death has happened.
Are you taking anyone in your custody, sir?
Not yet, not yet. See, complaint is still getting formalized. Once the complaint is given, FIR will be registered. Every single aspect will be taken up. And once we are clear.
ಇನ್ನು ಕೊಲೆ ಪ್ರಕರಣ ಕುರಿತು ಇನ್ಸ್ಪೆಕ್ಟರ್ ಶ್ರೀನಿವಾಸ್ ಪ್ರತಿಕ್ರಿಯಿಸಿದ್ದಾರೆ. ನನಗೆ ಕಾಲ್ ಮಾಡಿ ತುಂಬಾ ಚೆನ್ನಾಗಿ ಮಾತಾಡಿದ್ರು. ಮನೆಗೆ ಬರ್ತೀನಿ ಸರ್ ಅಂದ್ರೆ ಬೇಡ, ಮನೆಯಲ್ಲಿ ಮೇಡಮ್ ಇದ್ದಾರೆ ಅಂದ್ರು. ಆದ್ರೆ ಕೊಲೆ ಹಿಂದಿನ ಉದ್ದೇಶ ಏನು ಅನ್ನೋದು ಗೊತ್ತಾಗಿಲ್ಲ, ತುಂಬಾ ಬರ್ಬರವಾಗಿ ಕೊಲೆ ಮಾಡಿದ್ದಾರೆ ಅಂತ ಹೇಳಿದ್ರು.
ನಾನು ಯಾಕಂದರೆ ಇತ್ತೀಚೆಗೆ ಸ್ವಲ್ಪ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರಾಗಿರುತ್ತೆ ಅವ್ರಿಗೆ. ನಾನು ನನ್ನನ್ನು ಸಾಮಾನ್ಯವಾಗಿ ಒಂದು ತಿಂಗಳಿಗೆ ಒಂದು 5 ಸಲ 6 ಸಲ ದೂರವಾಣಿ ಕರೆ ಮಾಡಿ ಅವರೇ ಮಾತಾಡ್ತಾರೆ. 3 ಗಂಟೆ 10 ನಿಮಿಷಕ್ಕೆ ಮಾತಾಡಿ ತುಂಬ ಹ್ಯಾಪಿಯಾಗಿ ಮಾತಾಡಿದ್ರು, ತುಂಬ ತುಂಬ ಚೆನ್ನಾಗಿ ಮಾತಾಡಿದ್ರು. ನನಗೆ ಭಾಳ ಒಂಥರ ಖುಷಿ ಆಯಿತು. ಸರ್ ನಾಳೆ ನಾನು ಭೇಟಿ ಮಾಡ್ತೀನಿ ಸರ್ ಮನೆ ಹತ್ರ ಬಂದು ಅಂತ ಹೇಳಿದೆ. ಸರ್ ಶ್ರೀನಿವಾಸ್ ಬೇಡ ಶ್ರೀನಿವಾಸ್ ಅಂದರು. ಸರ್ ಯಾಕೆ ಅಂತ ಕೇಳಿದೆ. ಬೇಡ ಶ್ರೀನಿವಾಸ್, ಅದು ನಿಮ್ಗೆ ಗೊತ್ತಿದೆ, ಮನೆ ಹತ್ರ ಬೇಡ, ಮೇಡಮ್ ಅವ್ರು ಇರ್ತಾರೆ ಅಂತ. ಮತ್ತೆ ಇನ್ನೊಂದೇನಪ್ಪ ಅಂತ ಹೇಳಿದೆ, ನಾನು ನೋಡಿದೆ, ಶವ ನೋಡಿದೆ, ಸ್ವಲ್ಪ ಹಿರಿಯ ಅಧಿಕಾರಿಗಳ ಜೊತೆ ಹೋದ್ ನೋಡಿದೆ. ಲೆಫ್ಟಲ್ಲಿ ಅಂದರೆ ನಾವೇನು ಉಸಿರಾಡ್ತೀವೋ ಆ ನರಕ್ಕೆ ಇದು ಚೂಪಾದ ಆಯುಧದಿಂದ ತೀರಿದ್ದಾರೆ. ನನಗೆ ಅದು ನೋಡಿ ಭಾಳ ಇದಾಯಿತು. ಆ ತಾಯಿ ಯಾಕೆ ಆ ರೀತಿ ಮಾಡಿದ್ರು, ಬೀಭತ್ಸವಾಗಿ ಕೊಲೆ ಮಾಡಿದ್ದಾರೆ. ದೇಶ ಹಿಂದೆ ಏನು ಅಂತ ನನಗೆ ನಿಗೂಢತೆ ಇದೆ. ಬಟ್ ಆ ರೀತಿ ಒಂದು ರೂಢಿಗತ ಅಪರಾಧನೆ ಮಾಡಕ್ ಸಾಧ್ಯ ಅಂತ ಅನ್ಸುತ್ತೆ. ಇಲ್ಲಿ ಎರಡು ಕಡೆ ತೀವ್ದಿದ್ದಾರೆ, ಮತ್ತೆ ಏನಾಯ್ತು, ಉಸಿರಾಟ ನಿಂತಿಲ್ಲ ಅನ್ಸುತ್ತೆ. ಇಲ್ಲಿ ಎರಡು ಕಡೆ ತೀವ್ದ ನಂತರ ಇಲ್ಲಿ ಕೊಡ್ತಿರಲ್ಲ, ಆಗ ಆ ತಕ್ಷಣಕ್ಕೆ ಉಸಿರಾಟ ನಿಂತಿದೆ ಅನ್ಸುತ್ತೆ.
ರಾಜ್ಯ ಬಿಜೆಪಿ ಹಮ್ಮಿಕೊಂಡಿದ್ದ ಜನಾಕ್ರೋಶ ಯಾತ್ರೆ ಇವತ್ತು ದಾವಣಗೆರೆಗೆ ಆಗಮಿಸಲಿದೆ. ನಗರದ ಪ್ರಮುಖ ಸರ್ಕಲ್ಗಳಲ್ಲಿ ಬ್ಯಾನರ್ ಬಂಟಿಂಗ್ಸ್ಗಳು ರಾರಾಜಿಸ್ತವೆ. ದಾವಣಗೆರೆ ನಗರದ ಅಂಬೇಡ್ಕರ್ ವೃತ್ತದಲ್ಲಿ ಅಂಬೇಡ್ಕರ್ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿ ರ್ಯಾಲಿ ಆರಂಭವಾಗಲಿದೆ. ನಂತರ ಜಯದೇವ ವೃತ್ತದಲ್ಲಿ ಸಾರ್ವಜನಿಕರನ್ನ ಉದ್ದೇಶಿಸಿ ವಿಜಯೇಂದ್ರ ಅವರು ಹಾಗೇನೆ ಬಿಜೆಪಿ ನಾಯಕರು ಭಾಷಣವನ್ನ ಮಾಡಲಿದ್ದಾರೆ. ಇವತ್ತು ನಡೆಯುವ ಜನಾಕ್ರೋಶ ಯಾತ್ರೆಯಲ್ಲಿ ರೆಬೆಲ್ಸ್ ನಾಯಕರ ತಂಡದಲ್ಲಿ ಗುರುತಿಸಿಕೊಂಡ ಹರಿಹರ ಶಾಸಕ ಬಿಪಿ ಹರೀಶ್, ಮಾಜಿ ಸಂಸದ ಸಿದ್ದೇಶ್ವರ ಮಾತ್ರ ಕಾರ್ಯಕ್ರಮಕ್ಕೆ ಭಾಗಿಯಾಗುವುದಿಲ್ಲ.
ಚಿಕ್ಕೋಡಿಯ ಆರ್ಡಿ ಕಾಲೇಜು ಮೈದಾನದಲ್ಲಿ ಗೊಲ್ಲ ಯಾದವ ಹಣಬರ ಸಂಘದ ಶತಮಾನೋತ್ಸವ ಸಮಾವೇಶ ನಡೆಯಿತು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಸಿಎಂ ಸಿದ್ದರಾಮಯ್ಯ, ಶ್ರೀಕೃಷ್ಣ ಜಯಂತಿ ಪ್ರಾರಂಭ ಮಾಡಿದ್ದು ನಾನು. ಜಾತಿಗಳು ನಿರ್ಮಾಣವಾಗಿದ್ದು ವೃತ್ತಿಯಿಂದ. ಹಿಂದುಳಿದ ವರ್ಗ, ದಲಿತರು, ಅಲ್ಪಸಂಖ್ಯಾತರು ಶಿಕ್ಷಣವನ್ನು ಪಡೆದುಕೊಳ್ಳಬೇಕು. ಹಿಂದುಳಿದ ಸಮಾಜಗಳ ಆರ್ಥಿಕ ಪ್ರಗತಿಗೆ ಪ್ರಾತಿನಿಧ್ಯ ಕೊಟ್ಟಿದ್ದೇನೆ. ಎಲ್ಲರಿಗೂ ಸಮಾನ ಸಂಪತ್ತು ಹಂಚಿಕೆಗೆ ಪ್ರಯತ್ನ ಮಾಡ್ತಿದ್ದೇನೆ ಅಂತ ಹೇಳಿದ್ರು.
ನಾಳೆ ಸಿಎಂ ಸಿದ್ದರಾಮಯ್ಯ ಮಂಡ್ಯ ಪ್ರವಾಸವನ್ನ ಕೈಗೊಳ್ಳಲಿದ್ದಾರೆ. ಮಂಡ್ಯದ ನಾಗಮಂಗಲದ ದೊಡ್ಡಬಾಲ ಗ್ರಾಮಕ್ಕೆ ಭೇಟಿಯನ್ನ ಕೊಡಲಿದ್ದು, ಪೂರ್ವ ತಯಾರಿ ಹಿನ್ನೆಲೆ ಮಂಡ್ಯ ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ್ ಹಾಗೂ ಎಸ್ಪಿ ಮಲ್ಲಿಕಾರ್ಜುನ ಬಾಲದಂಡಿ ಸ್ಥಳಕ್ಕೆ ತೆರಳಿ ಪರಿಶೀಲನೆ ಮಾಡಿದ್ರು. ಯಾವುದೇ ಅಹಿತಕರ ಘಟನೆ ಜರುಗದಂತೆ ಡಿಸಿ ಕುಮಾರ್ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದಾರೆ.
ಶ್ರೀ ಕ್ಷೇತ್ರ ಧರ್ಮಸ್ಥಳದ ಕಲ್ಯಾಣ ಮಂಟಪವನ್ನ ನಿನ್ನೆ ಡಿಸಿಎಂ ಡಿಕೆ ಶಿವಕುಮಾರ್ ಉದ್ಘಾಟಿಸಿದರು. ನಂತರ ಮಾತನಾಡಿದವರು, ಅಧಿಕಾರ ಬರುತ್ತೆ, ಅಧಿಕಾರ ಹೋಗುತ್ತೆ, ಇಲ್ಲಿ ಯಾವುದು ಶಾಶ್ವತ ಅಲ್ಲ.
ವೀರೇಂದ್ರ ಹೆಗ್ಗಡೆಯವರಿಂದ ಕ್ಷೇತ್ರದ ವತಿಯಿಂದ ಸನ್ಮಾನ.
ಆದವನು ಅಧಿಕಾರ ಕಳೆದುಕೊಳ್ತಾನೆ, ರಾಜಕಾರಣಿ ಆದವನು ಅಧಿಕಾರ ಕಳೆದುಕೊಳ್ತಾನೆ. ಟೀಕೆಗಳು ಸಾಯತ್ತೆ, ಮಾಡುವ ಕೆಲಸಗಳು ಉಳಿತವೆ. ಹೆಗಡೆ ಅವರು ಯಾವುದಕ್ಕೂ ಅಂಜುವ ಸಂದರ್ಭನೇ ಇಲ್ಲ ಅಂತ ಹೇಳಿದ್ರು.
ಟೀಕೆಗಳು ಸಾಯ್ತವೆ, ನಾವು ಮಾಡೋಂಥ ಕೆಲಸಗಳು ಉಳಿಕೊಳ್ತದೆ. ಸೊ ಅದರಿಂದ ನೀವು ಯಾವುದಕ್ಕೂ ಕೂಡ ಅಂಜೋ ಸಂದರ್ಭನೇ ಇಲ್ಲ. ನನ್ನಂಥ DK Shivakumar ಸಾವಿರಾರು ಜನ ನಿಮ್ಮ ಬೆನ್ನಿಗೆ ನಿಂತ್ಕೊಳ್ಳಿಕ್ಕೆ ನಾವು ಬದ್ಧವಾಗಿದ್ದೇವೆ.
ನಿಮ್ಮ ಪರಿಶುದ್ಧವಾದಂಥ ಶ್ರಮ ಸೇವೆ ಇಡೀ ರಾಷ್ಟ್ರದಲ್ಲಿ ಇವತ್ತು ನಾವೆಲ್ಲ ಗಮನಿಸಿದ್ದೇವೆ. ಸೊ ಅದರಿಂದ ಚಿಂತೆ ಮಾಡೋದು ಬೇಡ. ಸೊ ಅದರಿಂದ ಯಾವ ಸಂದರ್ಭಕ್ಕೂ ಚಿಂತೆ ಮಾಡಿ ನಿಮ್ಮ ಆರೋಗ್ಯವನ್ನು ಕಾಪಾಡಿಕೊಂಡು ನಿಮ್ಮ ಸೇವೆನ ಮುಂದುವರಿಸಿ. ನನ್ನಂಥ ನೂರಾರು DK Shivakumar ಈ ಕ್ಷೇತ್ರವನ್ನು ನಿಮ್ಮನ್ನು ರಕ್ಷಣೆ ಮಾಡೋಂಥ ಕೆಲಸ ಮಾಡ್ತಾರೆ ಅಂತ ಮಾತನ್ನು ಹೇಳಿ, ಒಂದು ಈ ಶ್ರೀ ಕ್ಷೇತ್ರದಲ್ಲಿ ಧರ್ಮಸ್ಥಳದಲ್ಲಿ ಈ ಕಲ್ಯಾಣ 3 ಕಲ್ಯಾಣ ಮಂಟಪಗಳನ್ನು ಉದ್ಘಾಟನೆ ಮಾಡುವಂಥ ಒಂದು ಭಾಗ್ಯ ನಂಗೆ ಸಿಕ್ತಲ್ಲ, ಇದು ನನ್ನ ಭಾಗ್ಯ, ಇದು ನನ್ನ ಭಾಗ್ಯ, ನನ್ನ ಭಾಗ್ಯ ಅಂತೇಳಿ ಭಾವಿಸಿ.
ಸಿಇಟಿ ಪರೀಕ್ಷೆಯಲ್ಲಿ ಜನಿವಾರ ಕತ್ತರಿಸುವ ಪ್ರಕರಣದ ಕುರಿತಂತೆ ಮಾತನಾಡಿದ ವಿಪಕ್ಷ ಉಪನಾಯಕ ಅರವಿಂದ್ ಬೆಲ್ಲದ್, ಈ ಘಟನೆಯನ್ನ ನಾನು ಖಂಡಿಸ್ತೇನೆ. ಸಿದ್ದರಾಮಯ್ಯ ಸರ್ಕಾರ ಮುಸ್ಲಿಮರಿಗೆ ಬಿಟ್ಟು ಬೇರೆಯವರಿಗೆ ಇಲ್ಲ ಎಂಬ ಸಂದೇಶವನ್ನ ಕೊಡ್ತಾ ಇದೆ. ಜನಿವಾರ ಒಂದು ಸಮಾಜದ ಗುರುತಲ್ಲ, ಅದು ಹಿಂದೂ ಸಮಾಜದ ಅವಿಭಾಜ್ಯ ಅಂಗ. ಮುಸ್ಲಿಮರಿಗೆ ಹಿಜಾಬ್ ಹಾಕಲು ತೊಂದರೆ ಇಲ್ಲ, ಆದರೆ ಒಳಗಡೆ ಜನಿವಾರ ಹಾಕಿದ್ರೆ ಕಾಂಗ್ರೆಸ್ನವರಿಗೆ ಏಕೆ ಸಮಸ್ಯೆ ಆಗ್ತಾ ಇದೆ ಅಂತ ಪ್ರಶ್ನೆ ಮಾಡಿದ್ದಾರೆ.
ಅವ್ರ ಮೇಲೆ ಆ್ಯಕ್ಷನ್ ತೊಗೊಂಡ್ರೆ ನಡೆಯಂಗಿಲ್ಲ. ಭಾರಿ ಇದರಲ್ಲಿ ಅವರು ಶಾಣೆ. ಇವತ್ತು ಈ ರೀತಿ ಎಲ್ಲ ಗದ್ದಲ ಮಾಡಿ ಸಮಾಜ ಒಡೆಯುವಂಥ ಕೆಲಸ ಮಾಡಿ ಇವತ್ತು ಅವ್ರದ್ದು ಏನು ಮುಖ್ಯಮಂತ್ರಿ ಕುರ್ಚಿಗೆ ಏನು ತ್ರಾಸು ಬಂದೈತಿ, ಅದನ್ನು ಉಳಿಸ್ಕೊಳ್ಳುವಂಥ ಪ್ರಯತ್ನ ಅವ್ರು ಮಾಡ್ತಾರೆ. ಅಲ್ಲ, ಅವ್ರ ಮೇಲೆ ಇಮಿಡಿಯೇಟ್ಲಿ ಆ ರೀತಿ ಮಾಡಿದವ್ರನ್ನ ಡಿಸ್ಮಿಸ್ ಮಾಡ್ಬೇಕು. ಸಸ್ಪೆಂಡ್ ಅಲ್ಲ, ಅವ್ರನ್ನ ಇಮಿಡಿಯೇಟ್ಲಿ ಡಿಸ್ಮಿಸ್ ಮಾಡ್ಬೇಕು. ಕೆಳಗಿನವ್ರ ಮೇಲೆ ಆ್ಯಕ್ಷನ್ ತೊಗೊಂಡ್ರೆ ನಡೆಯಂಗಿಲ್ಲ, ಮ್ಯಾಲಿನವ್ರ ಸೀನಿಯರ್ ಮೇಲೆ ಆ್ಯಕ್ಷನ್ ಆಗ್ಬೇಕು ಇದ್ರ ಮೇಲೆ. ಆಮೇಲೆ ಮುಖ್ಯಮಂತ್ರಿಗೆ ಕ್ಷಮಾ ಕೇಳ್ಬೇಕು ಇದ್ರ ಬಗ್ಗೆ. ಅವಾಗ ಸಂದೇಶ ಸರಿ ಹೋಗ್ತೈತೆ. ಇದಕ್ಕೆ ಇಲ್ಲಿ ತನಕನೂ ಇಷ್ಟು ದೊಡ್ಡ ವಿಷಯ ಆದರೂ ಕೂಡ ಮುಖ್ಯಮಂತ್ರಿಗಳು ಏನೋ ಆಗ್ಲ್ದಂಗೆ ಅಡ್ಡಾಡತ್ತಾರ.
ರಾಹುಲ್ ಗಾಂಧಿ ಮಾತು ಕೇಳಿದ್ರೆ ಸಿದ್ದರಾಮಯ್ಯ ನೆಗೆದು ಬಿದ್ದು ಹೋಗ್ತಾರೆ ಅನ್ನುವ ಜೋಶಿ ಹೇಳಿಕೆಗೆ ಸಚಿವ ಸಂತೋಷ್ ಲಾಡ್ ತಿರುಗೇಟು ಕೊಟ್ಟಿದ್ದಾರೆ. ಹುಬ್ಬಳ್ಳಿಯಲ್ಲಿ ಮಾತನಾಡಿದವರು ಈ ರೀತಿ ಮಾತನಾಡೋದು ಅದು ಅವರ ಬಾಯಿಗೆ ಸರಿ ಅನ್ಸುತ್ತೆ. ಈ ದೇಶ ನೆಗೆದು ಬಿದ್ದು ಹೋಗಿದೆಯಲ್ಲ, ಅದಕ್ಕೇನು ಹೇಳ್ತಾರೆ? ಅವರ ಆಶೀರ್ವಾದದಿಂದ 2 ಬಾರಿ ಸಿಎಂ ಆಗಿದ್ದಾರೆ. ರಾಹುಲ್ ಗಾಂಧಿ ಭಸ್ಮಾಸುರವಾದ್ರೆ ಮೋದಿ ಅವರು ಏನಂತೆ, 11 ವರ್ಷ ಅಧಿಕಾರದಲ್ಲಿದ್ದಾರಲ್ಲ, ಏನ್ ಮಾಡಿದ್ದಾರೆ? ಅವರಿಗೆ ಅನುಕೂಲವಾಗುವ ವಿಷಯಗಳ ಬಗ್ಗೆ ಮಾತ್ರ ಬಿಜೆಪಿ ನಾಯಕರು ಮಾತಾಡ್ತಾರೆ ಅಂತ ಕಿಡಿಕಾರಿದ್ದಾರೆ.
ಮತ್ತೆ ಯಾರ ಮಾತು ನೆಗೆದು ಬಿದ್ದು ಹೋಗ್ತಾರೆ ಇವೆಲ್ಲ ಅವ್ರ ಬಾಯಲ್ಲೇ ಸರಿ ಅನ್ಸುತ್ತೆ. ಈಗ ಮೋದಿ ಅವರಿಗೆ ಕಳೆದ 11 ವರ್ಷ ಏನು ಆಡಳಿತ ನಡೀತಾ ಇದೆ, ಈ ದೇಶ ನೆಗೆದು ಬಿದ್ದು ಹೋಗಿತ್ತಲ್ಲ, ಅದ್ರ ಬಗ್ಗೆ ಹೆಂಗೆ? ಈಗ ರಾಹುಲ್ ಗಾಂಧಿ ಅವ್ರ ಮಾತು ಕೇಳಿ ಸಿದ್ದರಾಮಯ್ಯ ಅವರು ನೆಗೆದು ಬಿದ್ದು ಹೋಗ್ತಾ ಇರತಕ್ಕಂಥ ಈ ಮಾತೇನಿದೆಯಲ್ಲ, ಇದು ಯಾವ ಯಾವ ಆಲೋಚನೆ ಮೇಲೆ ಮಾತನಾಡ್ತಾರೆ ಅದು ಗೊತ್ತಿಲ್ಲ. ಇವತ್ತು ಅವ್ರ ಆಶೀರ್ವಾದದಿಂದನೇ, ರಾಹುಲ್ ಗಾಂಧಿ ಅವರ ಸಾಮರ್ಥ್ಯದಿಂದನೇ ಇವತ್ತು 2 ಬಾರಿ ಮುಖ್ಯಮಂತ್ರಿ ಆಗಿದ್ದಾರೆ, 2 ಬಾರಿ ಅಪೋಸಿಷನ್ ಲೀಡರ್ ಕೂಡ ಆಗಿದ್ದಾರೆ. ಈಗ 11 ವರ್ಷದಲ್ಲಿ ದೇಶ ನೆಗೆದು ಬಿದ್ದು ಹೋಗೈತಲ್ಲ, ಇದ್ರ ಬಗ್ಗೆ ಏನು ಮಾತಾಡ್ತಾರಾ? ಅದೇ ರೀ ಈಗ ಮತ್ತೆ ಮೋದಿ ಅವ್ರು ಏನಂತೆ, ಭಸ್ಮಾಸೂರ ಯಾರು, ಬಕಾಸೂರ ಯಾರು, ಇವೆಲ್ಲ ಕತೆ ಮೊದ್ಲಿಂದ ಕೇಳಿವಿ. ಇದ್ರ ಬಗ್ಗೆ ಮೂಲ ಪ್ರಶ್ನೆ ಕೇಳಿ, ಇದು ಹೇಳಿದ್ಮೇಲೆ ಅದಕ್ಕೆ ಕೇಳ್ಬೇಕು ನೀವು. ಯಾರ ಮಾತು ನೆಗೆದು ಬಿದ್ದು ಹೋಗ್ತಾರೆ ಇವೆಲ್ಲ ಅವ್ರ ಬಾಯಲ್ಲೇ ಸರಿ ಅನ್ಸುತ್ತೆ. ಈಗ ಮೋದಿ ಅವ್ರಿಗೆ ಕಳೆದ 11 ವರ್ಷ ಏನು ಆಡಳಿತ ನಡೀತಾ ಇದೆ, ಈ ದೇಶ ನೆಗೆದು ಬಿದ್ದು ಹೋಗೈತಲ್ಲ, ಅದ್ರ ಬಗ್ಗೆ ಹೆಂಗೆ? ಈಗ ರಾಹುಲ್ ಗಾಂಧಿ ಅವ್ರ ಮಾತು ಕೇಳಿ ಸಿದ್ದರಾಮಯ್ಯ ಅವರು ನೆಗೆದು ಬಿದ್ದು ಹೋಗ್ತಾ ಇರತಕ್ಕಂಥ ಈ ಮಾತೇನಿದೆಯಲ್ಲ, ಇದು ಯಾವ ಯಾವ ಆಲೋಚನೆ ಮೇಲೆ ಮಾತನಾಡ್ತಾರೆ ಅದು ಗೊತ್ತಿಲ್ಲ. ಇವತ್ತು ಅವ್ರ ಆಶೀರ್ವಾದ.
ಜಾತಿ ಜನಗಣತಿ ವರದಿ ಜಾರಿಗೆ ಕೆಲ ಸಚಿವರು ಹಾಗೂ ಶಾಸಕ ವಿರೋಧರು ವ್ಯಕ್ತಪಡಿಸಿದ್ದಾರೆ. ವರದಿಯನ್ನು ವಿರೋಧಿಸುವ ಶಾಸಕರ ಮನೆ ಎದುರೇ ಹೋರಾಟ ಮಾಡುವುದಾಗಿ ಕೋಲಾರದ ಕುರುಬರ ಸಂಘ ಎಚ್ಚರಿಕೆಯನ್ನು ಕೊಟ್ಟಿದೆ. ಕೋಲಾರದಲ್ಲಿ ಮಾತನಾಡಿದ ರಾಜ್ಯ ಕುರುಬರ ಸಂಘದ ಪ್ರಧಾನ ಕಾರ್ಯದರ್ಶಿ ಅಂಜನಿ ಸೋಮಣ್ಣ, ಜಾತಿ ಗಣತಿ ವರದಿ ಜಾರಿ ಆಗದೆ ಹೋದರೆ ಸರ್ಕಾರದ ವಿರುದ್ಧವೇ ಹೋರಾಟವನ್ನ ಮಾಡ್ತೀವಿ, ವರದಿ ವಿರೋಧಿಸೋ ಶಾಸಕರ ಮುಂದೆ ಹೇಗೆ ಗೆಲ್ತಾರೆ ನೋಡೇ ಬಿಡ್ತೇವೆ ಅಂತ ಸೋಮಣ್ಣ ವಾರ್ನಿಂಗ್ ಕೊಟ್ಟರು.
ಯಾವ ಕಾರಣ ಮಿನಿಸ್ಟ್ರಿ ಕ್ಯಾಬಿನೆಟಲ್ಲಿ ಕೊಟ್ಟಿದ್ದಾರೆ ವರದಿನ, ಬೇರೆ ಯಾರಿಗೂ ಗೊತ್ತೇ ಇಲ್ವಲ್ಲ. ಅವ್ರಿಗೆ ಹೆಂಗೆ ಹೆಂಗೆ ಏನು ಯಾವ ರೀತಿ ವಿರೋಧ ಮಾಡ್ತಾರೆ, ಯಾವ ಕಾರಣಕ್ಕೆ ವಿರೋಧ ಮಾಡ್ತಾರೆ ಅವರು, ಅವ್ರಿಗೆ ಗೊತ್ತೇ ಇಲ್ವಲ್ಲ. ವರದಿಯಲ್ಲಿ ಏನಿದೆ ಅಂತ ಅವ್ರಿಗೆ ಗೊತ್ತಿಲ್ಲದೇ ವಿರೋಧ ಮಾಡಿದ್ರೆ ಅದಕ್ಕೆ ಅರ್ಥನೇ ಇಲ್ಲ. ಒಳ್ಳೆಲ್ಲ ನಾವು ಹೋರಾಟ ಮಾಡೇ ಮಾಡ್ತೀವಿ. ನಾವು ಇಡೀ ರಾಜ್ಯದಲ್ಲಿ ನಮ್ಮ ಹಿಂದುಳಿದ ಏನು ಶೋಷಿತ ವರ್ಗಗಳೇನಿದ್ದಾವೆ ಎಲ್ಲ ಕಡೆ ಸಂಘಟನೆ ಇದ್ದಾವೆ. ನಾವೇನು ಮಾಡ್ತೀವಿ, ನಮ್ಮ 65% ಜನ ಏನಿದ್ದಾರೆ ಇವ್ರ ಓಟಿಂದಲೇ ಎಲ್ಲ MLAಗಳು ಗೆಲ್ಲಬೇಕಾದ್ರೆ ನಮ್ಗೆ ಯಾರು ವಿರೋಧ ಮಾಡ್ತಾರೋ ಅವ್ರನ್ನ ನಾವು ವಿರೋಧ ಮಾಡ್ತೀವಿ. ಮುಂದಿನ ದಿನಗಳಲ್ಲಿ ಅವ್ರ ರಾಜಕೀಯ ಇದನ್ನು ಅಂತ್ಯಗೊಳಿಸ್ಬೇಕಾಗತ್ತೆ. ಆ ಸರ್ಕಾರ ಮಾಡಲಿಲ್ಲ ಸರ್ಕಾರ.
ರಾಜ್ಯದಲ್ಲಿ ಜಾತಿ ಜನಗಣತಿ ಜಟಾಪಟಿ ತೀವ್ರಗೊಂಡಿದೆ. ಒಕ್ಕಲಿಗರನ್ನ ಟಾರ್ಗೆಟ್ ಮಾಡಿದರೆ ಸರ್ಕಾರ ಮುಂದಿನ ಪರಿಣಾಮ ಎದುರಿಸಬೇಕಾಗತ್ತೆ ಅಂತ ಒಕ್ಕಲಿಗ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಕೋನಪ್ಪ ರೆಡ್ಡಿ ಎಚ್ಚರಿಕೆ ಕೊಟ್ಟಿದ್ದಾರೆ. ಚಿಕ್ಕಬಳ್ಳಾಪುರದಲ್ಲಿ ಮಾತನಾಡಿದ ಅವರು, ಸರ್ಕಾರ ಒಕ್ಕಲಿಗರನ್ನ ಮೀಸಲಾತಿಯಿಂದ ಕೆಐಜಿಬಿ, ಬಿಡಿಎ ಸೇರಿದಂತೆ ಹಲವು ವಿಭಾಗದಲ್ಲಿ ದೂರ ಮಾಡಿದೆ. ಉದ್ಯೋಗಕ್ಕೂ ರಾಜಕೀಯಕ್ಕೂ ದೂರ ಇಟ್ಟರೆ ನಾವೆಲ್ಲ ಹೋಗಬೇಕು? ಒಕ್ಕಲಿಗರನ್ನ ತುಳಿಯೋದಕ್ಕೆ ಸರ್ಕಾರ ಮುಂದಾಗಿದೆ. ಮುಂದೆ ನಾವು ಸಿಡಿದೆದ್ದು ಹೋರಾಟ ಮಾಡಬೇಕಾಗತ್ತೆ ಅನ್ನುವ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ.